ಯುವ ಬ್ರಿಗೇಡ್ ಮತ್ತು ನಿವೇದಿತಾ ಪ್ರತಿಷ್ಠಾನಗಳು ಪ್ರತಿ ವರ್ಷ ಸ್ವಾತಂತ್ರ್ಯದ ಹಬ್ಬವನ್ನ ಸ್ವಾತಂತ್ರ್ಯ ಶ್ರಾವಣ ಅಂತ ಮಾಡ್ತೀವಿ. ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೆ, ಉತ್ತರ ಕನ್ನಡದಿಂದ ಹಿಡಿದು ಕೋಲಾರದವರೆಗೆ ನಮ್ಮೆಲ್ಲ ಕಾರ್ಯಕರ್ತರು ಇದರಲ್ಲಿ ಸೇರಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡುವಂಥ ಈ ಕಾರ್ಯಕ್ರಮದಲ್ಲಿ ಅಲ್ಲಿನ ಸೊಗಡನ್ನು ಬಳಸಿಕೊಂಡು ತಾಯಿ ಭಾರತೀಯ ವೈಭವವನ್ನು ಸೆಲೆಬ್ರೇಟ್ ಮಾಡ್ತೀವಿ. ಎಲ್ಲಕ್ಕಿಂತ ಸುಂದರವಾದ್ದು ಅಂತಂದ್ರೆ ತಾಯಿ ಭಾರತಿಯನ್ನ ಜೀವಂತವಾಗಿ ಸಂಭ್ರಮಿಸುವಂತ ಒಂದು ವಾತಾವರಣ ಇಲ್ಲಿದೆ. ವಿಶೇಷವಾದ ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಳ್ತೀವಿ. ಈ ಬಾರಿ ನಮ್ಮ ಜೊತೆಗೆ ಬಾಂಗ್ಲಾದೇಶದಲ್ಲಿ ಅಲ್ಲಿನ ಹಿಂದೂಗಳಿಗೆ ಪುನರ್ವಸತಿಗೋಸ್ಕರ ಕೆಲಸ ಮಾಡ್ತಾ ಇರುವಂತ ಪ್ರಕಾಶ್ ದಾಸ್ ಅವರು ಅತಿಥಿಗಳಾಗಿ ಇವತ್ತು ನಮ್ಮ ಜೊತೆಗಿದ್ದಾರೆ. ಅನೇಕ ಅತಿಥಿಗಳು ಇವತ್ತು ಬಂದಿದ್ದಾರೆ. ವಿಶೇಷವಾಗಿ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನಕ್ಕೆ 75 ವರ್ಷ ಆಗಿರೋದ್ರಿಂದ ಅದನ್ನು ಆಧಾರವಾಗಿಟ್ಕೊಂಡು ಪಲ್ಲಕ್ಕಿ ಉತ್ಸವದಲ್ಲಿ ಸಂವಿಧಾನವನ್ನು ಕೂಡ ತೆಗೆದುಕೊಂಡು ಹೋಗ್ತಿದ್ದೀವಿ. ಒಂದ್ಸಲ ಇವರು ಉತ್ಸಾಹ ನೋಡಿದ್ರೆ ಗೊತ್ತಾಗುತ್ತೆ, ತಾಯಿ ಭಾರತೀಯ ವೈಭವದ ದಿನಗಳು ಬಹಳ ದೂರ ಇಲ್ಲ. ಆಕೆ ಬಲು ಬೇಗ ವಿಶ್ವಗುರುತ್ವದ ಪಟ್ಟಕ್ಕೆ ಏರಿ ಕೂರ್ತಾಳೆ ಅನ್ನುವಂತ ವಿಶ್ವಾಸ ನಮ್ಗೆಲ್ರಿಗೂ ಇದೆ.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.